ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ಕ್ರೀಡಾಭಿಮಾನಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೂ ಕೆಪಿಸಿಸಿಯ ಪಂದ್ಯಾವಳಿಯ ಮತ್ತೊಬ್ಬ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಎಸ್ ಸಿ ಬಸವರಾಜ್ ಅವರು ಕೂಡ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಜಿಲ್ಲಾ ಒಬಿಸಿ ಘಟಕದ ಅಧ್ಯಕ್ಷರು, ನಂಜನಗೂಡು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ
ಹೆಚ್ಚಿನ ಜನಪ್ರಿಯ ಶಾಸಕರು ಹಾಗೂ ಈ ಭಾಗದ ಮಾಜಿ ಶಾಸಕರಾದಂಥ ಕೇಶವಮೂರ್ತಿ ಸರ್ ಅವರು ಹಾಗೂ ಉದ್ಯಮಿಗಳು, ದಾನಿಗಳಾದಂಥ ಪದ್ದಣ್ಣವರು, ಕ್ರೀಡಾಭಿಮಾನಿಗಳು ಹಾಗೂ ಕ್ರೀಡಾಪಟುಗಳ ಕೋರಿಕೆಯ ಮೇರೆಗೆ ಈ ಒಂದು ಕಪ್ಪನ್ನು 3 ದಿನಗಳಿಂದ ಆಯೋಜನೆ ಮಾಡಿದ್ದು, 3 ದಿನಗಳಿಂದ ಈ ಒಂದು ಕ್ರೀಡಾಪಟುಗಳನ್ನು, ಕ್ರೀಡಾಭಿಮಾನಿಗಳನ್ನು ಪ್ರೋತ್ಸಾಹಿಸಲು ಸಮಾರೋಪ ಸಮಾರಂಭವನ್ನ ಏರ್ಪಡಿಸಿದ್ದು.
ಶಾಸಕರಾದಂತಹ ದರ್ಶನ್ ಧ್ರುವಣ್ಣವರು ನಂಜನಗೂಡಿನ ಕ್ರೀಡಾಭಿಮಾನಿಗಳಿಗೆ ಈ ದಿನ ಅಂತಿಮ ಘಟ್ಟವನ್ನು ತಲುಪಿದ್ದಾರೆ. ಕಳೆದ 3 ದಿನಗಳಿಂದ 18 ತಂಡಗಳು ಭಾಗವಹಿಸಿ ಕೊನೆ ಕಾರ್ಯಕ್ರಮ ಹಾಗೂ ಸಮಾರೋಪ ಸಮಾರಂಭದ ದಿವ್ಯ
ಮೂಲತಃ ಇವತ್ತು ಏನಾದ್ರೂ ಆಗಿರ್ಬೋದು, ನಾವು ಕ್ರೀಡಾಪಟುಗಳು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ನಾನು ಕೆಲವು ಹಿರಿಯರನ್ನ ನಾವು ನೆನೆಸ್ಕೋಬೇಕಾಗುತ್ತೆ. ನಂಜನಗೂಡಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಂತ ಹಿರಿಯರನ್ನ ನೆನೆಸ್ಕೋಬೇಕಾಗುತ್ತೆ. ಅವರಲ್ಲಿ ಮುಂಚೂಣಿಯಲ್ಲಿದ್ದವರು ನರಸೇಗೌಡರು, ಕಾಳಪ್ಪ ಅಂತ ಒಬ್ಬರಿದ್ರು. ಅವರು ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ರು. ಅಂದರೆ ನರಸೇಗೌಡರ ತಮ್ಮ ಅವರು ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ರು. ಪಟೇಲ, ಕಾಳೇಗೌಡರು ಇವರೆಲ್ಲ ನಂಜನಗೂಡು ಫುಟ್ಬಾಲ್ ಮ್ಯಾಚ್ ಆಡುತ್ತೆ ಅಂತಂದ್ರೆ ಪ್ರತಿ ಮ್ಯಾಚ್ನು ಬಂದು ನೋಡುವಂಥ ವ್ಯವಸ್ಥೆ ಇತ್ತು. ಆಮೇಲೆ ತಮಗೆಲ್ಲ ಗೊತ್ತಿರ್ಬೋದು, ಹಿಂದಿನ ರಾಜಕಾರಣಿಗಳಾದ ನರಸೇಗೌಡರು ಮತ್ತು ಬಾಸುಬಣ್ಣವರು ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇಗೆ ಮುನ್ಸಿಪಾಲ್ಟಿಯಿಂದ ಕ್ರೀಡಾಕೂಟ ಆಯೋಜಿಸ್ತಿದ್ರು. 100, 200, 400, 800 ಎಲ್ಲ ಕ್ರೀಡೆನೂ ಮುನ್ಸಿಪಾಲ್ಟಿಯಿಂದ ಆಯೋಜಿಸ್ತಿದ್ರು. ಆ ಪ್ರವೃತ್ತಿ ಈಗ ಪುನಃ ನಿಮ್ಮ ಕಾಲದಲ್ಲಿ ಅದು ಶುರು ಮಾಡಬೇಕು. ಹೊರೆ ಹಚ್ಚಿದಾಗ ಮಾತ್ರ ಅದು ಹೊರಬರೋದಕ್ಕೆ ಸಾಧ್ಯ. ಇವತ್ತೆಲ್ಲ ನಾವು ಸ್ವಾಗತ ಕೊಡ್ತಾ ಹೆಚ್ಚಿನ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ನಂಜನಗೂಡಲ್ಲಿ. ನನ್ನ ಜೊತೆಗೆ ಕೃಷ್ಣಪ್ಪನವರು, ನಂದಕುಮಾರ್ ಅವರು, ಜಗದೀಶ್ ಅವರು, ಇಂದರ್ ಬಾಬು ಅವರು.
ದೆಹಲಿಗೆ ಹೋಗ್ಬೇಕು, ಅವರು ಕೂಡ ಬೆಳಗಾಂಗೆ ಹೋಗ್ಬೇಕು. ಅದರಿಂದ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಆತ್ಮೀಯ ಕ್ರೀಡಾಪಟುಗಳೇ, ಇದೊಂದು ಯಾಕೆಂದ್ರೆ ನನಗೆ ಸ್ವತಃ ಧ್ರುವನಾರಾಯಣ ಸಾಹೇಬ್ರೆ ಒಂದ್ಸಲ ಹೇಳಿದ್ರು, ಅವರು ಮಂಗಳೂರಲ್ಲಿ ಓದ್ತಾ ಇರಬೇಕಾದ ಸಂದರ್ಭದಲ್ಲಿ ಬೆಂಗಳೂರು ಅವ್ರು ಯಾವುದೋ ಕ್ಲಬ್ಗೇನೋ ಫುಟ್ಬಾಲ್ ಯೂನಿವರ್ಸಿಟಿನೋ ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಪೆಟ್ರೋಲ್ ಬಂಕ್ ಅನ್ಸುತ್ತೆ, ಯಾವುದೋ ಒಂದು ಇಂಟರ್ವ್ಯೂಗೇನೋ ಕರೆದ್ರು ಅಂತ ನನಗೆ ಅವರು ಹೇಳ್ತಾ ಇದ್ದಂಥದ್ದು. ಅವರಾಗ ಏನೋ ಅವ್ರು ಯೂನಿವರ್ಸಿಟಿ ಕೊಟ್ಟಿರ್ತಾರಲ್ಲ ಒಂದು ಬ್ಲೇಸರ್, ಅದು ಹಾಕೊಂಡು ಆ ಇಂಟರ್ವ್ಯೂನ ಅಟೆಂಡ್ ಮಾಡಿದಂತೆ. ಅಲ್ಲಿ ಆಯ್ಕೆ ಮಾಡುವಂಥ ಒಬ್ರು ಫುಟ್ಬಾಲ್ನ ಆಟಗಾರರು, ಅವ್ರನ್ನ ಇದನ್ನ ನೋಡ್ತಿದ್ದಾಗೆ ಕರೆದು ನೀವು ಯಾವ ಯೂನಿವರ್ಸಿಟಿಗೆ ಆಟ ಆಡ್ತಿದ್ರಿ ಅಂತ ಹೇಳಿ ಏನೋ ಪ್ರಶ್ನೆ ಕೇಳಿದ್ರೆ ನನಗೆ ಅದು ಮಂಜೂರನ್ನ ಮಾಡಿಕೊಟ್ರು ಅಂತ ತಮ್ಮ ತಂದೆಯವರು ನಮಗೆ ಹೇಳ್ತಿದ್ರು ನೆನಪು. ಅಂದ್ರೆ ಅವರು ಕೂಡ ಒಂದು ಫುಟ್ಬಾಲ್ ಪ್ರಿಯರು, ಫುಟ್ಬಾಲ್ ಆಟಗಾರರು. ಎಲ್ಲಕ್ಕಿಂತ ಹೆಚ್ಚಾಗಿ ಧ್ರುವನಾರಾಯಣ ಸಾಹೇಬ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಈ ಭಾಗದ ಜನಪ್ರಿಯ ನಾಯಕರಲ್ಲಿ ಒಬ್ಬರಾಗಿದ್ದಂಥವ್ರು. ಎಲ್ಲರನ್ನೂ ಕೂಡ ಯಾವತ್ತೂ ಕೂಡ ಅವ್ರನ್ನ ನಾನು ಅವ್ರನ್ನ ಬಹಳ ಹತ್ರದ ಅಂದ್ರೆ ಅವರು 2008ರಿಂದ ನಮಗೆ ಪರಿಚಯ ಆದಂಥದ್ದು. ಯಾಕೆ 2009 ನಾವು ಅವ್ರನ್ನ ಲೋಕಸಭೆ ಚುನಾವಣೆಗೆ ಅವ್ರ ಪರ 3 ಎಲೆಕ್ಷನ್ ಮಾಡಿದಂಥವ್ರು. ಯಾವತ್ತೂ ಕೂಡ ಧ್ರುವನಾರಾಯಣ ಸಾಹೇಬರು ಯಾರ ಮೇಲೂ ನಾನು ಸಿಟ್ಟಾಗಿರೋದನ್ನ ನೋಡ್ಲೇ ಇಲ್ಲ. ಯಾರು ಏನೇ ಮಾತಾಡಿದ್ರು ಕೂಡ ಅಷ್ಟೇ ತಾಳ್ಮೆಯಿಂದ ಅವ್ರನ್ನ ಕೂರಿಸಿ ಸಮಾಧಾನ ಪಡಿಸಿ ಮಾತಾಡ್ತಿದ್ರು. ಅದಕ್ಕೆ ಅವರು ಇಡೀ ನಮ್ಮ ದೇಶದಲ್ಲಿ ನಂಬರ್ 1 ಸಂಸದರು ಅಂತ ಎನ್ಸ್ಕೊಂಡಿರುತ್ತಿದ್ರು. ಯಾಕೆಂದ್ರೆ ಅವ್ರ ತರ ಈಗ ಅವ್ರ ಮಗ ಅವರು ಕೂಡ ಶಾಸಕರಾಗಿದ್ದಾರೆ, ನಾವು ಕೂಡ ಸಂಸದರಾಗಿದ್ದೀವಿ. ಆದ್ರೆ ಅವ್ರ ತರ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಕೈಲೂ ಆಗಲ್ಲ, ನಿಮ್ ಕೈಲೂ ಆಗಲ್ಲ. ಅಲ್ಲ, ಅವರು ಒಂದ್ಸಲ ಫೋನ್ ಮಾಡಿದ್ರೆ ಕೋರ್ಟಲ್ಲಿ ಇದ್ದಂಥವ್ರು ಸಂಜೆಗೆ ಮಾದೇಶ್ವರ ಬೆಟ್ಟದಲ್ಲಿ ಇರೋರು. ಅಂದ್ರೆ ಆ ಥರ ಅವರು ಜನರಲ್ಲಿ ಅವರು ಒಬ್ಬರಾಗಿ ಏನೋ ನಾವೊಬ್ಬ ಸಂಸದರು ಅಂತ ತೋರಿಸ್ಕೊಳ್ಳಿದ್ದೇನೆ, ನಾನು ನಿಮ್ಮಲ್ಲಿ ಒಬ್ಬ ಅಂತ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ನಾವು ನೋಡಿದಂಥದ್ದು. ಯಾಕೆಂದ್ರೆ ಅದನ್ನ ಈಗ ನಮ್ಮ ಯುವ ಮಿತ್ರರು, ಈ ಭಾಗದ ಶಾಸಕರು ಅವರು ಕೂಡ ಅವ್ರ ತಂದೆ ಆದಿಲಿ ಎಲ್ಲನೂ ಕೂಡ ಒಂದು ವಿಶ್ವಾಸದಿಂದ ತಗೊಂಡು ಅಭಿವೃದ್ಧಿ ಮಾಡೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತಂದೆ ತಕ್ಕ ಮಗ ಅಂತ ಅವರು ಕೂಡ ಅದೇ ರೀತಿ ದುಡಿಮೆನ ಮಾಡ್ತಿರೋಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಗಳ ಪ್ರೀತಿ ವಿಶ್ವಾಸ ನಮ್ಮ ಮೇಲಾಗ್ಲಿ ಅವ್ರ ಮೇಲಾಗ್ಲಿ. ಯಾಕೆಂದ್ರೆ ನಾವು ಕೂಡ ಬೆಳೆಯಂಥ ಹುಡುಗರು, ಇನ್ನು ಚಿಕ್ಕ ಹುಡುಗರು, ವಿಶ್ವಾಸ ಹೀಗೆ ಇರಲಿ. ಯಾಕಂದ್ರೆ ನಮಗೆ ಒಂದು ಬೇಸರ ಸಂಗತಿ ಅಂದ್ರೆ ಧ್ರುವನಾರಾಯಣ ಸಾಹೇಬರು ಆರೋಗ್ಯದ ಬಗ್ಗೆ ಅಷ್ಟು ನಿಗಾ ವಹಿಸ್ತಿದ್ದಂಥವ್ರು. ಊಟ ಸಮಯ ಏನೇ ಫಂಕ್ಷನ್ ಇದ್ರು ಕರೆಕ್ಟಾಗಿ ಊಟ ಕೊಡಿಸ್ಬಿಡಪ್ಪ ಅಂದ್ರೆ ಅಷ್ಟು ಡಿಸಿಪ್ಲಿನ್ ಆಗಿದ್ದಂಥವ್ರು. ಅಷ್ಟು ಆರೋಗ್ಯ ನೋಡ್ಕೊಂಡು ನಮಗೂ ಕೂಡ ಇದು ಒಂಥರ ಅವರ ಒಂದು ಸಾವು ಫಿಟ್ನೆಸ್ ಇರ್ಬೋದು, ಎಲ್ಲ ವಿಷಯದಲ್ಲೂ ಕೂಡ. ಆದರೆ ನಮಗೆ ನೋಡಿ, ಅವ್ರನ್ನ ನೆನಪಿನಲ್ಲಿ ಒಂದು ಫುಟ್ಬಾಲ್ ಇದನ್ನ ಆಯೋಜನೆ ಮಾಡಿದ್ದೀರಿ. ನಾನು ಅವ್ರ ಮಗನಲ್ಲೂ ಕೇಳ್ಕೊಳ್ಳೋದಾರೆ ಒಂದೇ ರೀತಿ, ತಮ್ಮ ತಂದೆಯವರು ಯಾವ ರೀತಿಲಿ ನಮಗೊಂದು ಮಾರ್ಗವನ್ನ ತೋರಿಸಿ ಹೋಗಿರೋಂಥದ್ದು, ಅದರಲ್ಲಿ ನಾವು ಕೂಡ ನೀವು ಎಲ್ಲ ಸೇರಿ ಆ ಮಾರ್ಗದಲ್ಲಿ ನಡೆಯುವಂಥದ್ದಾಗಬೇಕು. ಅಥವಾ ಜನಗಳ ಜೊತೆ ಯಾವ ರೀತಿ ವಿಶ್ವಾಸದಿಂದ ಪ್ರೀತಿ ಇದ್ರು, ನಾವು ಕೂಡ ಎಲ್ಲನೂ ವಿಶ್ವಾಸದಲ್ಲಿ ಒಂದು ಪ್ರೀತಿಲಿ ಕರ್ಕೊಂಡು ಹೋಗೋ ಕೆಲಸ ಅಂತ ಆಗ್ಬೇಕು. ಆಗ ನಾವುಗಳು ಅವ್ರು ನಮ್ಮ ನಾಯಕರಾದಂಥ ಧ್ರುವನಾರಾಯಣ ಸಾಹೇಬರಿಗೆ ಒಂದು ಗೌರವ ಕೊಟ್ಟಂಗೆ, ಅವರ ಮಾರ್ಗದರ್ಶನದಲ್ಲಿ ಅವ್ರು ಏನು ಹಾಕೊಟ್ಟಂತ ಒಂದು ದಾರಿಲಿ ಹೋಗುವಂಥ ಕೆಲಸವನ್ನು ಮಾಡಬೇಕು. ಹಾಗೇನೆ ಈ ಒಂದು ಆಟದಲ್ಲಿ ಪಾಲ್ಗೊಂಡಂತ ಎಲ್ಲ ಕ್ರೀಡಾಪಟುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಕ್ರೀಡೆಯಲ್ಲಿ ಕೊನೆಗೆ ಗೆಲ್ಲುವಂಥ ತಂಡ ಒಂದೇ. ಕ್ರೀಡೆಯಲ್ಲಿ ಭಾಗವಹಿಸೋದು ಅತಿ ಮುಖ್ಯ. ಯಾಕೆ ಸೋಲು ಗೆಲುವು ಸಹಜ. ಸೋತವರು ಏನು ಕುಗ್ಬೇಕಾಗಿಲ್ಲ, ಗೆದ್ದವರು ಏನು ಹಿಗ್ಬೇಕಾಗಿಲ್ಲ. ಯಾಕೆಂದ್ರೆ ಆ ದಿನ ಆ ಕ್ಷಣಕ್ಕೆ ಯಾರು ಉತ್ತಮವಾದ ಆಟವನ್ನು ಪ್ರದರ್ಶನ ಮಾಡ್ತಾರೆ ಅವ್ರಿಗೆ ಗೆಲುವು ಬರುವಂಥದ್ದು. ಸೋತ್ವಿ ಅಂತ ಹೇಳಿ ಯಾರು ನಿರಾಶರಾಗಬೇಡಿ. ಯಾಕೆಂದ್ರೆ ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಅದೇ ರೀತಿ ಮುಂದೊಂದು ದಿನ ತಮಗೂ ಕೂಡ ಗೆಲುವು ಸಿಗ್ಬೋದು. ಎಲ್ಲರೂ ಕೂಡ ಒಂದು ಕ್ರೀಡಾ ಮನೋಭಾವದಿಂದ ಇಲ್ಲಿ ಬಂದು ಯಾವುದೇ ಈ ಥರ ಘಟನೆಗಳು ಇಲ್ದಂಗೆನೆ ಇವತ್ತು ಫೈನಲಲ್ಲಿ ನೆಲಮಂಗಲ ಗೆದ್ದಿರೋಂಥದ್ದು, ಗೆದ್ದಂಥ ತಂಡಕ್ಕೆ ಶುಭಾಶಯಗಳು. ಅದೇ ರೀತಿ ನಾನು ಹೇಳುವಂಥದ್ದು, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲಿ ನಾವು ಚಿಕ್ಕವರಿದ್ದಾಗ ಆಯೋಜನೆ ಮಾಡ್ತಿದ್ದು ಯಾರೋ ನಮ್ಗೆ ಗೊತ್ತಿಲ್ಲ ಸರ್, ನಾವು ಬಂದು ನೋಡ್ತಾ ಇದ್ವಿ. ಬಟ್ ಈಗ ಕ್ರಮೇಣ ಅದು ನಮ್ಮ ನಂಜನಗೂಡಲ್ಲಿ ಫುಟ್ಬಾಲ್ ಕ್ರಮೇಣ ಕ್ಷೀಣಿಸ್ತಾ ಇದೆ. ಅದರಿಂದ ಮಾನ್ಯ ಶಾಸಕರು ಈಗ ಪದ್ಮನಾಭ ಅವರು ಹೇಳಿದ್ರು, 12 ತಿಂಗಳಲ್ಲಿ 12 ಕ್ರೀಡೆಗಳನ್ನ ಆಯೋಜನೆ ಮಾಡಿ ಸಹಕಾರ ಇರ್ತದೆ. ಹಾಗೆ ಒಂದೊಂದು ತಿಂಗಳಲ್ಲಿ ಒಂದು ಕ್ರೀಡೆನ ಮಾಡಿ, ಯಾಕಂದ್ರೆ ಫುಟ್ಬಾಲ್ ಬಹಳ ಒಳ್ಳೊಳ್ಳೆ ಟೀಮ್ ಇತ್ತು ನಂಜನಗೂಡಲ್ಲಿ. ನಾವು ಆಗ ಚಿಕ್ಕದಿಂದ ನೋಡ್ತಿದ್ದಾಗ ಅದನ್ನ ಮತ್ತೆ ಪ್ರೋತ್ಸಾಹ ಮಾಡಿ ಬೆಳೆಸೋದಕ್ಕೆ ಕೆಲಸ ಆಗಬೇಕು. ಅದನ್ನ ಮುಂದಿನ ದಿನಗಳು ಮಾಡೋಣ. ನಾನು ಮತ್ತೆ ನಮ್ಮ ಮಿತ್ರರು ದರ್ಶನ್ ರೋಹನ್ ಅವರು ಸೇರಿ ಎಲ್ಲ ಸಮಾಜ ಸೇವಕರು ಎಲ್ಲ ಕೊಡಿ ದಾನಿಗಳನ್ನ ಸೇರಿಸಿ ಮಾಡುವಂಥ ಕೆಲಸ ಆಗಲಿ. ಅದರಿಂದ ನನಗೂ ಈ ಒಂದು ಸಭೆಗೆ ಕರೆದಂಥ ತಮ್ಮೆಲ್ಲರಿಗೂ
ಜ್ಞಾಪಕಾರ್ಥವಾಗಿ ಫುಟ್ಬಾಲ್ ಪಂದ್ಯಾವಳಿಯನ್ನು 3 ದಿನಗಳ ಕಾಲ ಏರ್ಪಡಿಸಿ ಇವತ್ತು ಅಂತಿಮವಾಗಿ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ನೂತನ ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಸುನೀಲ್ ಬೋಸ್ರವರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರವರೇ.
ಬಹುಮಾನ ವಿತರಣೆ ಈಗಾಗಲೇ ತಡ ಆಗಿದೆ, ಹೆಚ್ಚು ಮಾತನಾಡಕ್ಕೆ ಹೋಗದೆ ಮೂರು ವಿಚಾರಗಳು. ನಾವು ಯಾತಕ್ಕಾಗಿ ಈ ಒಂದು ಕ್ರೀಡಾಕೂಟವನ್ನು, ಈ ಒಂದು ಫುಟ್ಬಾಲ್ ಪಂದ್ಯಾವಳಿಯನ್ನು ಇಲ್ಲಿ ಆಯೋಜನೆಯನ್ನು ಮಾಡಿದ್ವಿ ಅನ್ನೋದಕ್ಕೆ ಮೂರು ವಿಚಾರಗಳು.
ನನಗೆ ತಾವೆಲ್ಲರೂ ಕೂಡ ಸೇರಿ ಒಂದು ಅವಕಾಶವನ್ನು ಮಾಡಿಕೊಟ್ಟು ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿದ ಬಳಿಕ ನನಗೆ ಹಲವಾರು ಹಿರಿಯರು, ನಮ್ಮ ಕರಳೆ ಕೇಶವ ಸಾಹೇಬ್ರ ಆದಿಯಾಗಿ, ಪದ್ಮನಾಭ ಸರ್ ಆದಿಯಾಗಿ, ನಮ್ಮ PD Manohar sir ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ನಮಗೆ ತಿಳಿಸ್ತಾ ಇದ್ರು ನಂಜನಗೂಡ್ಗೂ ಫುಟ್ಬಾಲ್ಗೂ ಇರುವಂತಹ ಸಂಬಂಧ, ನಂಜನಗೂಡ್ಗೂ ಫುಟ್ಬಾಲ್ಗೂ ಇರುವಂತಹ ಇತಿಹಾಸದ ಬಗ್ಗೆ ಅವರು ನಮ್ಗೆ ಆಗಾಗ ತಿಳಿಸ್ತಾ ಇದ್ರು. ನಾನು ಕೂಡ ಈ ಹಿಂದೆ ಫುಟ್ಬಾಲ್ ಪಂದ್ಯಾವಳಿಗಳಲ್ಲಿ ಭಾಗಿಯಾಗಿದ್ದೆ. ಹಲವಾರು ಮ್ಯಾಚ್ಗಳನ್ನ ಕೂಡ ನಾನು ಆಡಿದ್ದೆ. ನಮ್ಮ ಮೈಸೂರು ಯೂನಿವರ್ಸಿಟಿಲಿ ಕೂಡ ಹಲವಾರು ಮ್ಯಾಚಸ್ಗಳನ್ನ ಆಡಿದ್ದೆ. ನಿರಂತರವಾಗಿ ಸ್ಕೂಲ್ನಿಂದ 7, 8, 9, 10ನೇ ಕ್ಲಾಸು ಮತ್ತು ಫಸ್ಟ್ PUC, second PUC ಸುದೀರ್ಘವಾಗಿ ಫುಟ್ಬಾಲ್ ಆಟವನ್ನು ಆಡ್ಕೊಂಡು ಬರ್ತಾ ಇದ್ದೆ. ಜೊತೆಗೆ ನಾನು ಮಾಸ್ಟರ್ಸ್ ಮಾಡೋ ಟೈಮಲ್ಲಿ UKಲಿದ್ದೆ. UKಲ್ಲೂ ಕೂಡ ನಾನು ಫುಟ್ಬಾಲನ್ನು ಆಡ್ತಾ ಇದ್ದೆ. ಆದ್ದರಿಂದ ನನಗೂ ಕೂಡ ಸಾಕಷ್ಟು ಆಸಕ್ತಿ. ನಾನೊಬ್ಬ ಪ್ರೊಫೆಷನಲ್ ಟೆನ್ನಿಸ್ ಪ್ಲೇಯರ್ ಆಗಿದ್ರು ಕೂಡ ನನಗೆ ಫುಟ್ಬಾಲ್ ಮೇಲೆ ಸಾಕಷ್ಟು ಇಂಟ್ರೆಸ್ಟು, ಫುಟ್ಬಾಲ್ ಮೇಲೇ ಸಾಕಷ್ಟು ಪ್ರೀತಿ. ಆದ್ದರಿಂದ ಇವತ್ತಿನ ದಿವಸ ಇದು ಒಂದು ವಿಚಾರ, ನಂಜನಗೂಡಲ್ಲಿ ಇದ್ದಂತಹ ಫುಟ್ಬಾಲ್ ಏನಿತ್ತು, ಫುಟ್ಬಾಲ್ ಟೀಮ್ಸ್ ಏನಿತ್ತು, ಫುಟ್ಬಾಲ್ಗಿದ್ದಂತಹ ಒಂದು ಏನು ಪ್ರಸಿದ್ಧತೆ ಇತ್ತು, ಅದನ್ನು ಮತ್ತೆ ನಾವು ಮತ್ತೆ ರಿವೈವ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಇಲ್ಲಿ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಜೊತೆಗೆ ನಾನು ಕೂಡ ಇವತ್ತಿನ ದಿವಸ ಒಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿದ್ದರಿಂದ ನಾನು ಕೂಡ ಆಸಕ್ತಿ ತಗೊಂಡು, ನಮ್ಮ ಪದ್ಮನಾಭ ಸರ್ ಅವರು ಕೂಡ ಫುಟ್ಬಾಲ್ ಪ್ಲೇಯರ್ ಆಗಿದ್ದಂಥವ್ರು, ಅವರು PD Manohar sir ಅವರು, ನಮ್ಮ ಬಹುಮುಖ್ಯವಾಗಿ ನಮ್ಮ ಗಣೇಶ್ ಅವರು, ಮಾಜಿ ಕೌನ್ಸಿಲರ್ ಅವರು ಮತ್ತು ನಮ್ಮ ಮಹೇಶ್ ಅವರು ಎಲ್ಲರೂ ಕೂಡ ಜೊತೆಗೂಡಿ ಇವತ್ತಿನ ದಿವಸ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಆದರೆ ಬಹುಮುಖ್ಯವಾಗಿ ಈಗಾಗಲೇ ನಮ್ಮ ಸಂಸದರು ಮಾತನಾಡ್ತಾ ಹೇಳಿದ್ರು, ನಮ್ಮ ತಂದೆಯವರು ಕೂಡ ಒಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿದ್ರು ಅಂತ. ನಮಗೆ ಅವ್ರ ಕಾಲೇಜ್ನಲ್ಲಿ ಯಾವ ರೀತಿ ಫುಟ್ಬಾಲ್ ಆಡ್ತಾಯಿದ್ರು, ಸ್ಕೂಲ್ನಲ್ಲಿ ಯಾವ ರೀತಿ ಫುಟ್ಬಾಲ್ ಆಡ್ತಾಯಿದ್ರು, ಅವರು ಇದೇ ನಮ್ಮ ಮೈಸೂರಿನ ಸೆಂಟ್ ಫಿಲೋಮಿನಾಸ್ ಗ್ರೌಂಡ್ಸ್ನಲ್ಲಿ ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರೋಂಥದ್ದು. ಆನಂತರ ಬೆಂಗಳೂರಿನ ಕೃಷಿ ವಿದ್ಯಾವಿಜ್ಞಾನ ಇದೆ ನಮ್ಮ GKVK, ಅಲ್ಲೂ ಕೂಡ ಅವರು ನಿರಂತರವಾಗಿ ಫುಟ್ಬಾಲನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಯೂನಿವರ್ಸಿಟಿ ಟೀಮ್ಸ್ಗೆ ಆಡ್ಕೊಂಡು ಬರ್ತಾ ಇರೋದನ್ನ ನಮಗೆ ಆಗಾಗ ಹೇಳ್ತಾ ಇದ್ರು. ಆದರೆ ನಾವು ಕೂಡ ಬೆಳೆಯೋ ಸಂದರ್ಭದಲ್ಲಿ ನಾವು ಕೂಡ ಮಕ್ಕಳಾಗಿರ್ಬೇಕಾದ್ರೆ ನಮಗೆ ಪ್ರೋತ್ಸಾಹವನ್ನು ನೀಡಿ ನಮಗೆ ಫುಟ್ಬಾಲ್ ಆಡಲಿಕ್ಕೆ ಅವರು ಉತ್ತಮವಾದಂತಹ ನಮಗೆ ಸಹಕಾರವನ್ನು ನೀಡಿದರು. ಅದರಂತೆ ಇವತ್ತಿನ ದಿವಸ ಅವರು ಕೂಡ ಏನೋ ಇಂಟ್ರೆಸ್ಟ್ ಇತ್ತು, ಅವರು ಕೂಡ ಈ ಒಂದು ಫುಟ್ಬಾಲ್ ಮ್ಯಾಚ್ಗಳನ್ನ ನೋಡಲಿಕ್ಕೆ ಇಂಟ್ರೆಸ್ಟ್ ಇತ್ತು. ರಾತ್ರಿ ಹೊತ್ತು ನಾವೆಲ್ಲರೂ ಕೂಡ ಕೂತ್ಕೊಂಡು ಮನೇಲಿ ನಾನು, ನಮ್ಮ ತಂದೆಯವರು, ನಮ್ಮ ತಾಯಿಯವರು 1 ಗಂಟೆ 2 ಗಂಟೆ ಆದರೂ ಕೂಡ ಫುಟ್ಬಾಲ್ ಮ್ಯಾಚ್ಗಳನ್ನ ವೀಕ್ಷಣೆಯನ್ನ ಮಾಡಿ ನಾವು ಅದು ಸಂದರ್ಭ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಕುಟುಂಬ ಕೂಡ ಒಂದು ಕ್ರೀಡಾ ಕುಟುಂಬ, ಎಲ್ಲರೂ ಕೂಡ ಕ್ರೀಡಾ ಪ್ರೇಮಿಗಳಾಗಿದ್ವಿ. ಇವತ್ತಿನ ದಿವಸ ನಮ್ಮ ತಂದೆಯವರು ಅವರು ನಮ್ಮನ್ನು ಅಗಲಿದ್ದಾರೆ, ನಮ್ಮ ತಾಯಿಯವರು ಕೂಡ ಅಗಲಿದ್ದಾರೆ. ಬಹುಮುಖ್ಯ ಪಾತ್ರವನ್ನ ಇಬ್ರು ಕೂಡ ವಹಿಸುವಂಥದ್ದು ನನ್ನಾಗ್ಲಿ ನನ್ನ ತಮ್ಮನ್ನಾಗ್ಲಿ ಇಬ್ಬರಿಗೂ ಸೇರಿ ಕ್ರೀಡಾ ಪ್ರೋತ್ಸಾಹವನ್ನ ಅತಿ ಹೆಚ್ಚು ನಮಗೆ ನೀಡುವಂಥದ್ದು. ಅವ್ರಿಗೆ ಇವತ್ತು ನಾವು ಗೌರವ ಸಮರ್ಪಣೆಯನ್ನ ಮಾಡಬೇಕು. ಅವರ ಹೆಸರಿನಲ್ಲಿ ಅವ್ರಿಗೆ ಇಷ್ಟವಾದಂತಹ ಆಟ, ಅವ್ರಿಗೆ ಇಷ್ಟವಾದಂತಹ ಕ್ರೀಡೆಯನ್ನ ನಾವು ಪಂದ್ಯಾವಳಿ ಮಾಡೋ ಮೂಲಕ ನಂಜನಗೂಡ್ಗೂ ಕೂಡ ಹಿಂದೆ ಏನು ಇತಿಹಾಸ ಇತ್ತು, ಆ ಇತಿಹಾಸವನ್ನ ಮತ್ತೊಮ್ಮೆ ನಾವು ಇಲ್ಲಿ ರಚನೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಫುಟ್ಬಾಲ್ ಪಂದ್ಯಾವಳಿಯನ್ನ, ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ರ, ವಿವಿಧ ಜಿಲ್ಲೆಗಳಿಂದ, ವಿವಿಧ ಭಾಗಗಳಿಂದ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ರ. ಇವತ್ತು ಫೈನಲ್ ಪಂದ್ಯಾವಳಿ ನಮ್ಮ ಬೆಂಗಳೂರು ಟೀಮು ಮತ್ತು ನೆಲಮಂಗಲ ಟೀಮ್ಗೆ ಇವತ್ತು ಫೈನಲ್ಸ್ ಆಗಿತ್ತು. ಉತ್ತಮವಾದಂಥ ಪ್ರದರ್ಶನವನ್ನ ತಾವು ನೀಡಿದ್ರಿ, ಎರಡು ಟೀಮ್ ನೀಡಿದ್ರಿ. ಅದರಲ್ಲಿ ಕೊನೆಯದಾಗಿ ನಮ್ಮ ನೆಲಮಂಗಲ ಟೀಮ್ ಇವತ್ತು ವಿಜೇತರಾದರು. ಜೊತೆಗೆ ಮೂರನೇ ಪ್ಲೇಸ್ಗೆ ವಿಜಯನಗರ ಫುಟ್ಬಾಲ್ ಕ್ಲಬ್ ಕೂಡ ಇವತ್ತು ಗೆದ್ದಿರೋ ಅಂಥದ್ದು. ವಿಜಯನಗರ ಫುಟ್ಬಾಲ್ ಕ್ಲಬ್ಬು ನಮ್ಮ ಕೆಡಿ ಸರ್ಕಲ್ನಲ್ಲಿ ಇದಂಥದ್ದು. ಈ ಹಿಂದೆ ಅಲ್ಲಿ ಗೋಲ್ ಪೋಸ್ಟ್ ಕೂಡ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ನಮ್ಮ ಶಾಲೆ ಅಲ್ಲೇ ಪಕ್ಕದಲ್ಲಿ ಸೆಂಟ್ ಜೋಸೆಫ್ ಸೆಂಟ್ರಲ್ ಶಾಲೆ ಇತ್ತು, ಅದೇ ಗ್ರೌಂಡ್ನಲ್ಲಿ ನಾವು ಪ್ರಾಕ್ಟೀಸ್ ಮಾಡಿ ಬೆಳೆದಿರೋ ಅಂಥದ್ದು. ಈಗ ಎಲ್ಲಿ ವಿಜಯನಗರ FC ತಾವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಕೆಡಿ ಸರ್ಕಲ್ನಲ್ಲಿ, ಅದೇ ಜಾಗದಲ್ಲಿ ನಾವು ಕೂಡ ಫುಟ್ಬಾಲ್ ಆಡಿ ಬೆಳೆದಂಥದ್ದು. ಅದರಿಂದ ಇದನ್ನ ಕೂಡ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲರೂ ಕೂಡ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಶುಭವನ್ನ ಕೋರ್ತೇನೆ. ಈಗ ಬಹುಮಾನ ವಿತರಣೆ ಕಾರ್ಯಕ್ರಮ
ಉತ್ತಮವಾದಂತಹ ಆಟವನ್ನ ಪ್ರದರ್ಶಿಸಿ ತಮ್ಮ ತಂಡದ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ ಮಿಸ್ಟರ್ ಪಾಂಡ್ಯನ್. ಈ ಒಂದು ಬಹುಮಾನವನ್ನ ವೇದಿಕೆಯಲ್ಲಿರ್ತಕ್ಕಂಥ ಶ್ರೀಯುತ UN Padmanabha ಅವರವರು ವಿತರಿಸ್ತಾ ಇದ್ದಾರೆ. ಒಬ್ಬೊಬ್ಬರಾಗಿ ಇಂಡಿವಿಜುವಲ್ ಮೊಮೆಂಟಸ್ ಗಳನ್ನ ಪಡ್ಕೋಬೇಕು, ಹರಿಬಿರಿ ಬೇಡ, ಹಂಗೆ ಮುಂದೆ ಪಾಸ್ ಆಗ. ತೃತೀಯ ಸ್ಥಾನವನ್ನ ಪಡೆದಂತಹ ಮೈಸೂರಿನ ವಿಜಯನಗರ ಫುಟ್ಬಾಲ್ ಕ್ಲಬ್ ಮೈಸೂರು ಇವರಿಗೆ ತೃತೀಯ ಬಹುಮಾನ ವಿತರಣೆ ಆಗ್ತಾ ಇದೆ ವೇದಿಕೆಯಲ್ಲಿರ್ತಕ್ಕಂತಹ ಅತಿಥಿ ಗಣ್ಯರಿಂದ. ಶ್ರೀಯುತ ದರ್ಶನ್ ಧ್ರುವನಾರಾಯಣರವರು, UN ಪದ್ಮನಾಭರವರವರು, ಸುನೀಲ್ ಬೋಸ್ ರವರು ಎಲ್ಲರೂ ಸಹ ಸೇರಿ ಬಹಳ ಅತ್ಯುತ್ತಮವಾದಂತಹ ಆಟವನ್ನ ಆಡಿ ಎಲ್ಲರ ಮನವನ್ನ ಗೆದ್ದಂತಹ ತಂಡ Friends Union Football Club Bengaluru. ಜೋರಾದ ಚಪ್ಪಾಳೆ ಮೂಡಿ ಬರಲಿ ಬೆಂಗಳೂರು ತಂಡಕ್ಕೆ.
ನೋಡಿ, ನಮ್ಮ ಫ್ರೆಂಡ್ಸ್ ಯೂನಿಯನ್.
ಅತ್ಯಾಕರ್ಷಕ ಆಟವನ್ನು ಆಡಿದ್ದಾರೆ. ನೆರೆದಂತಹ ಎಲ್ಲ ಕ್ರೀಡಾಭಿಮಾನಿಗಳು ಅತ್ಯುತ್ತಮವಾದಂತಹ ಆಟವನ್ನು ಆಡಿದ್ದೀರಾ. ಈ ಒಂದು ತಂಡಕ್ಕೆ ನಗದು ಬಹುಮಾನವಾಗಿ ರು 1 ಲಕ್ಷ ರೂಪಾಯಿಗಳು. ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಿತು 2024ರ ರಾಜ್ಯ ಮಟ್ಟದ ಆರ್ ಧ್ರುವನಾರಾಯಣ್ ಸ್ಮಾರಕ.